ಮೊನ್ನೆ ಬೆಂಗಳೂರಿನಲ್ಲೇ ನಾನು ನಮ್ಮ ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರು ಹೀಗೆ ನಮ್ಮ BJP office Jagannath ಭವನದಲ್ಲಿ ಹಾಗೆ ಕೂತು ಚರ್ಚೆ ಮಾಡ್ತಾ ಕೂತಿದ್ವಿ. ಆಗ ದೃಶ್ಯ ಮಾಧ್ಯಮಗಳಲ್ಲಿ Yadgiri ಜಿಲ್ಲೆ, ಗುಲ್ಬರ್ಗ, ಬೀದರ್ ಜಿಲ್ಲೆ, ಕಲ್ಯಾಣ ಕರ್ನಾಟಕದಲ್ಲಿ ಕಳೆದ 2 ತಿಂಗಳುಗಳಿಂದ ಆಗಿರುವಂತಹ ಭಾರೀ ಮಳೆಯ ಪರಿಣಾಮವಾಗಿ, ಅಂದರೆ ವಾಡಿಕೆಗಿಂತ ಹೆಚ್ಚು 60-70% ಮಳೆ ಜಾಸ್ತಿ ಆಗಿರುವಂಥದ್ದು. ಆ ದೃಶ್ಯ ಟಿವಿನಲ್ಲಿ ಬರ್ತಾ ಇದ್ದ ಸುದ್ದಿಯನ್ನು ನೋಡಿ ಏನು ಈ ಕಡೆ ಒಂದು ರೀತಿ ರೈತರು ಕಂಗಾಲಾಗಿದ್ದಾರೆ, ಬೆಳೆ ನಾಶ ಆಗಿರುವಂಥದ್ದು ಇವೆಲ್ಲ ನೋಡ್ತಿದ್ದಂಗೆ ನಾನು ನಮ್ಮ ನಾಯಕರು ಎಲ್ಲರೂ ಕೂತು ಚರ್ಚೆ ಮಾಡಿ, ಇಲ್ಲ ತತ್ಕ್ಷಣ ನಾವು ಅಲ್ಲಿಗೆ ಧಾವಿಸ್ಬೇಕಾಗ್ತದೆ, ರೈತರ ಸಮಸ್ಯೆಗಳನ್ನು ನಾವು ಕಣ್ಣಾರೆ ನೋಡಬೇಕು, ಆಲಿಸ್ಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ನಿನ್ನೆ ಬೀದರ್ ಜಿಲ್ಲೆಯಲ್ಲಿ ಬೀದರ್, ಬಾಲ್ಕಿ, ಔರಾದ್, ಹುಮ್ನಾಬಾದ್, ಅದೇ ರೀತಿ Afajalpura ಆ ತಾಲೂಕು ಕೂಡ ಭೇಟಿಯನ್ನು ಕೊಟ್ಟು ಇವತ್ತು ಬೆಳಗ್ಗೆ ಚಿತ್ತಾಪುರ, ಜೇವರ್ಗಿ ಮುಗಿಸ್ಕೊಂಡು ಶಹಾಪುರಕ್ಕೆ ಇವತ್ತು ನಾವು ಬಂದಿದ್ದೇವೆ. ಕಳೆದ 2 ತಿಂಗಳುಗಳಿಂದ ಆಗಿರುವಂತಹ ವಿಪರೀತ ಮಳೆಯ ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಅತಿ ಹೆಚ್ಚು ಹಾನಿಯಾಗಿರುವಂಥದ್ದು ಕಲ್ಯಾಣ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ರೈತರು ಬೆಳೆದಿರುವಂಥ ತೊಗರಿ, ಉದ್ದು, ಹೆಸರು, ಹತ್ತಿ, ಸೋಯಾಬೀನು 50-60 ಶೇಕಡ 75-80% ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ದುರಂತ ಅಂತ ಹೇಳಿದ್ರೆ ಮತ್ತೊಂದು ಕಡೆ ಮಹಾರಾಷ್ಟ್ರದಿಂದ ಏನು ಜಲಾಶಯಗಳಿಂದ ನೀರಿನ ಹೊರಹರಿವು ಏನಾಗಿದ್ದಾವೆ, ಇದರಿಂದ ನದಿ ತೀರದಲ್ಲಿರ್ತಕ್ಕಂಥ ಬಡವರ ಮನೆಯನ್ನು ಕೂಡ ಕಳೆದುಕೊಂಡಿರುವಂಥದ್ದು. ಹೊಲ ಗದ್ದೆಗಳಂತೂ ಸಂಪೂರ್ಣವಾಗಿ ನೀರಲ್ಲಿ ಮುಳುಗೋಗಿದೆ. ಜೇವರ್ಗಿಲೂ ಕೂಡ ನಾನು ನೋಡ್ತಾ ಇದ್ದೇನೆ. ಎಲ್ಲೇ ಹೋದರೂ ಕೂಡ ರೈತರು ಒಂದೇ ಹೇಳಿರ್ತಕ್ಕಂಥದ್ದು. ನಾನು ಇವತ್ತೇನು ಶಹಾಪುರಕ್ಕೂ ಬರ್ತಾ ಇವ ಆನ್ the way ನಾವು ಕೆಲವು ಹೊಲಕ್ಕೆ ಹೋಗಿದ್ವಿ. ದುರಂತ ಏನಪ್ಪ ಅಂತ ಹೇಳಿದ್ರೆ, ಕೆಲವು ಕಡೆ ರೈತರು ಪಾಪ ಬೇರೆ ಹೊಲಗಳನ್ನು ಲೀಸ್ ಮೇಲೆ ತೆಗೆದುಕೊಂಡಿದ್ದಾರೆ. ಎಕರೆಗೆ 25-30 ಸಾವಿರ ರೂಪಾಯಿಯನ್ನ ಮಾಲೀಕರು ಕೊಟ್ಟು 3 ಎಕರೆ 4 ಎಕರೆ ಹೊಲವನ್ನು ಲೀಸ್ ಮೇಲೆ ತೆಗೆದುಕೊಂಡು ಅಲ್ಲೂ ಕೂಡ ಎಕರೆಗೆ ಇವತ್ತು 30-40 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಕೆಲವು ಕಡೆ ಹತ್ತಿ ಹಾಕಿದ್ದಾರೆ, ಕೆಲವು ಕಡೆ ತೊಗರಿ ಹಾಕಿದ್ದಾರೆ. ಪರಿಣಾಮ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಪರಿಹಾರ ಕೊಟ್ಟರು ಕೂಡ ಅದು ಯಾರು ಜಮೀನ್ದಾರ ಇರ್ತಾರೆ ಅವ್ರಿಗೆ ಹೋಗ್ತದೆ. ಮತ್ತೊಂದು ಕಡೆ ಒಟ್ಟಾರೆಯಾಗಿ ಇವತ್ತು Yadgiri ಜಿಲ್ಲೆಯಲ್ಲಿ ಇವತ್ತು ಲಕ್ಷಾಂತರ ಹೆಕ್ಟೇರ್ ಇವತ್ತು ಸಂಪೂರ್ಣವಾಗಿ ಅಂದರೆ ಏನೂ ಉಳ್ಕೊಂಡಿಲ್ಲ ಇವತ್ತು ರೈತರ ಪರಿಸ್ಥಿತಿ. ಹಾಗಾಗಿ ನಾನು ಬೆಳಗ್ಗೆ ಗುಲ್ಬರ್ಗದಲ್ಲೂ ಕೂಡ ಮಾತನಾಡ್ತಾ ನಾನು ಹೇಳ್ತಾ ಇದ್ದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ 2-3 ಮನವಿಯನ್ನೇ ನಾನು ಮಾಡಿದ್ದೇನೆ. ತಾವು ಗುಲ್ಬರ್ಗ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಅಂತೇಳಿ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಅವ್ರ ಸಲಹೆನೂ ಕೂಡ ನಾನು ಕೊಟ್ಟಿದ್ದೇವೆ. ನಾನು, ನಮ್ಮ ವಿರೋಧ ಪಕ್ಷದ ನಾಯಕರು ಗೋವಿಂದ ಕಾರಜೋಳ ಅವರು ಕೂಡ ಇದ್ದರು, ನಡಹಳ್ಳಿ ಅವರು ಕೂಡ ಇದ್ದರು. ನಾವು ಭಾರತೀಯ ಜನತಾ ಪಾರ್ಟಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಸಲಹೆ ಅಂತ ಹೇಳಿದ್ರೆ, ರೈತರು ಕಂಗಾಲಾಗಿರುವಂಥ ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಬೇಕು. ಹಿಂದೆ BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಏಕಾಂಗಿ ಆಗಿದ್ದರು ಮುಖ್ಯಮಂತ್ರಿಗಳಾಗಿದ್ದಾಗ, ಇನ್ನೂ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರಲಿಲ್ಲ. ಅತಿವೃಷ್ಟಿ ನಿಮಗೆ ಗೊತ್ತಿದೆ, ಇದೇ Yadgiri ಜಿಲ್ಲೆ ನನಗೆ ಗೊತ್ತಿರೋ ಪ್ರಕಾರ
2019.
Yadgiri ಜಿಲ್ಲೆಗೆ 2019ರಲ್ಲೂ ಕೂಡ ಅತಿವೃಷ್ಟಿ ಆದಾಗ ಫಸ್ಟ್ Yadgiri ಜಿಲ್ಲೆಗೆ ಬಂದಿದ್ದರು. ಇಲ್ಲಿ ಫಸ್ಟ್ KDP meeting ಮಾಡಿ ಇಲ್ಲ ಸ್ಪಾಟ್ನಲ್ಲೇ ಒಂದು ಕುಟುಂಬಕ್ಕೆ 10,000 ರೂಪಾಯಿ ಅವಾಗ ಪರಿಹಾರನೂ ಕೂಡ ಘೋಷಣೆ ಮಾಡಿದರು. ಹಿಂದೂ ಕೂಡ 2019ರಲ್ಲಿ ಡ್ರೈಲ್ಯಾಂಡ್ ಅಂದರೆ ಒಣಭೂಮಿಗೆ NDRF norms ಪ್ರಕಾರ 6,800 ರೂಪಾಯಿ ಒಂದು ಹೆಕ್ಟೇರ್ಗಿದ್ರೆ ಅದಕ್ಕೆ ಅಡಿಷ್ನಲ್ ಆಗಿ ಅಂದಿನ BJP ಸರ್ಕಾರ 10,000 ರೂಪಾಯಿನ ಕೂಡ ಜೋಡಿಸ್ಕೊಟ್ರು. ಅಂದರೆ ಒಂದು ಹೆಕ್ಟೇರಿಗೆ ಒಣಭೂಮಿಯಲ್ಲಿ ಬೆಳೆ ಏನು ರೈತರು ಉಳುಮೆ ಮಾಡಿದರು, ಬೆಳೆ ನಾಶ ಆಗಿತ್ತು, 16,800 ರೂಪಾಯಿ ಒಂದು ಹೆಕ್ಟೇರಿಗೆ ಕೊಡ್ತಾಯಿದ್ರು. ಇರಿಗೇಟೆಡ್ ಲ್ಯಾಂಡ್ ಇದ್ದರೆ NDRF norms ಪ್ರಕಾರ 18,000 ಇತ್ತು, ಅದಕ್ಕೆ ಜೋಡಿಸಿ 10,000 ರಾಜ್ಯ ಸರ್ಕಾರ ಕೊಡ್ತು, 28,000 ಒಂದು ಎಕರೆ ಹೆಕ್ಟೇರ್ಗೆ ಸಿಗ್ತಾ ಇತ್ತು. ಏನು ಬಡವರ ಮನೆ ಕಳೆದುಕೊಂಡಿದ್ರು. ತತ್ಕ್ಷಣ ಅಂದಿನ BJP ಸರ್ಕಾರ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು. ಒಂದು ಕ್ಷಣ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಆಲೋಚನೆ ಮಾಡಲಿಲ್ಲ. ಯಾಕಂದ್ರೆ ರೈತರ ವಿಚಾರ ಬಂದಾಗ, ಬಡವರ ವಿಚಾರದಲ್ಲಿ ಬಂದಾಗ ಒಂದು ಕ್ಷಣವೂ ಕೂಡ ಹಿಂದೆ ಮುಂದೆ ನೋಡಲಿಲ್ಲ. ಆ ರೀತಿ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸ ಅಂದಿನ ರಾಜ್ಯ ಸರ್ಕಾರ, BJP ಸರ್ಕಾರ ಮಾಡಿರುವಂಥದ್ದು. ನಾನು ಅದಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ 2-3 ವಿಚಾರಗಳನ್ನು ನಾನು ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮೊದಲನೇದು, ಎಕರೆಗೆ ಕನಿಷ್ಠ 25-30 ಸಾವಿರ ರೂಪಾಯಿ ಒಂದು ಎಕರೆಗೆ ಇವತ್ತು ಪರಿಹಾರವನ್ನು ಕೊಡಲೇಬೇಕಾಗ್ತದೆ. ಅಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕಿಂತ ಮಿಗಿಲಾಗಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಜಿಲ್ಲೆಗಳನ್ನು ಎಲ್ಲ ತಾಲೂಕು ಕೂಡ ಭೇಟಿ ಮಾಡಬೇಕು. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅಲ್ಲಿ ಅಧಿಕಾರಿಗಳು ಹೋಗಿದ್ದಾರೆ ಅಂತೇಳಿ ಕೈ ಕಟ್ಕೊಂಡು ಕೂರಬಾರ್ದು, ಅವರು ಕೂಡ ಭೇಟಿಯನ್ನು ಕೊಡಬೇಕು. ಜೊತೆ ಜೊತೆಗೆ ಎಲ್ಲಿದ್ದಾರೆ ಕೃಷಿ ಸಚಿವರಿಗೆ, ಕಂದಾಯ ಸಚಿವರಿಗೆ ಇವತ್ತು ಕಲ್ಯಾಣ ಕರ್ನಾಟಕ, ಯಾದಗಿರಿ ಜಿಲ್ಲೆ, ಗುಲ್ಬರ್ಗ, ಬೀದರ್ ಜಿಲ್ಲೆಗಳು ನೆನಪೇ ಆಗ್ತಿಲ್ವ? ಹಾಗಾದರೆ ಇಂಥ ಕ್ಲಿಷ್ಟಕರ ಸಂದರ್ಭದಲ್ಲೂ ಸಹ ಇವತ್ತು ಬಂದು ರೈತರ ಸಮಸ್ಯೆನ ನಾವು ಆಲಿಸೋದಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ನುಣುಚ್ಕೊಂಡಂತೆ ಆಗ್ತದೆ. ಮತ್ತು ರೈತರಿಗೆ ಧೈರ್ಯ ಬರ್ತಕ್ಕಂಥದ್ದೇ ಸಚಿವ ಸಂಪುಟದ ಸದಸ್ಯರು ಬಂದಾಗ, ಮಂತ್ರಿಗಳು ಬಂದು ರೈತರಿಗೆ ಧೈರ್ಯ ಹೇಳುವಂಥ ಕೆಲಸವನ್ನು ಕೂಡ ಅವ್ರು ಮಾಡಬೇಕಾಗ್ತದೆ. ಹಾಗಾಗಿ ನಾನು ಈ ನಿಟ್ಟಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ತಮ್ಮ ಮೂಲಕ ನಾನು ವಿನಂತಿಯನ್ನು ಕೂಡ ಮಾಡ್ತೇನೆ. ಸಂಬಂಧಪಟ್ಟಂಥ ಸಚಿವರನ್ನು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಕಳಿಸ್ಕೊಡ್ಬೇಕು, ಪರಿಸ್ಥಿತಿ ಅಧ್ಯಯನ ಮಾಡಬೇಕು. ಸುಮ್ಮನೆ ಬೆಂಗಳೂರಿನಲ್ಲಿ ನಾವು ಮಂತ್ರಿಗಳು ಹೋಗ್ತಾರೆ, ಉಸ್ತುವಾರಿ ಸಚಿವರು ಹೋಗಲ್ಲಿ ಮನವಿ ಕೊಟ್ಟರು ಅಂತೇಳಿ ಅದ ಆಧಾರದ ಮೇಲೆ ತೀರ್ಮಾನ ಆಗದೇನೆ ವಾಸ್ತವಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕಲ್ಯಾಣ ಕರ್ನಾಟಕಕ್ಕೆ ಏನು ಅನಾಹುತಗಳಾಗಿದ್ದಾವೆ, ಬೆಳೆ ಬೆಳೆದಂಥ ಬೆಳೆ ಇವತ್ತು ಕೈಗೆ ಬಂದದ್ದು ಬಾಯಿಗೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಲ್ಯಾಣ ಕರ್ನಾಟಕದ ರೈತರಿಗೆ, ಬಡವರಿಗೆ ಒಂದು ವಿಶೇಷ ಪ್ಯಾಕೇಜನ್ನು ಕೂಡ ಘೋಷಣೆ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಇನ್ನೂ ಕೂಡ ತಡ ಮಾಡ್ದೇನೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಗಮನಿಸಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ಇವತ್ತು Siddaramaiah ಅವರು ಈ
ಬಂದು ವೈಮಾನಿಕ ಸಮೀಕ್ಷೆ ಮಾಡ್ಕೊಂಡು ಹೋಗೋದು ಒಂದು ಭಾಗ ಆಯಿತು, ಮಾಡ್ಕೊಂಡು ಹೋಗಲಿ. ಆದರೆ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಕಂದಾಯ ಸಚಿವರು ಇವರು ಏನು ಮಾಡ್ತಾ ಇದ್ದಾರೆ? ಯಾಕೆ ಕಲ್ಯಾಣ ಕರ್ನಾಟಕದ ಬಗ್ಗೆ, ಈ ಭಾಗದ ರೈತರ ಬಗ್ಗೆ, ಬಡವರ ಬಗ್ಗೆ ಇಷ್ಟೊಂದು ತಾತ್ಸಾರ ಯಾಕೆ? ಇದನ್ನು ಬಡವರೇ ಕೇಳ್ತಾ ಇದ್ದಾರೆ. ಇವತ್ತು ನಾನು ಬೆಳಗ್ಗೆ ಚಿತ್ತಾಪುರಕ್ಕೆ ಹೋಗಿದ್ದೆ. ಚಿತ್ತಾಪುರದಲ್ಲೇ ಪಾಪ ಹೆಣ್ಮಕ್ಳು ಕಣ್ಣೀರು ಹಾಕ್ತಕ್ಕಂಥದ್ದನ್ನು ಕೂಡ ನಾನು ನೋಡಿದ್ದೇನೆ. ಒಂದು ವಾರದಿಂದ ಜಿಲ್ಲಾ ಪಂಚಾಯತಿ ಆಫೀಸ್ಗೆ ಹೋಗ್ತಾ ಇದ್ದಾರೆ, ಶಾಸಕರು ಸಿಕ್ಕಿಲ್ಲ, ಉಸ್ತುವಾರಿ ಸಚಿವರು ಸಿಕ್ಕಿಲ್ಲ. ನಾವೇನು ನಮಗೇನು ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ, ನಮ್ಗೆ ಕುಡಿಯೋ ನೀರು, ಶೌಚಾಲಯದ ವ್ಯವಸ್ಥೆ ಬೇಕು ಅಂತೇಳಿ ಪರದಾಡ್ತಾ ಇದ್ದಾರೆ ತಾಯಂದರು.
ಇಂಥ ಪರಿಸ್ಥಿತಿ ಇವತ್ತು ಆಗಿದೆ. ನಾನು ಇದ್ರ ಮಧ್ಯೆ ರಾಜಕಾರಣ ಮಾಡೋದಕ್ಕೆ ಹೋಗೋದಿಲ್ಲ, ಆದರೆ ರಾಜ್ಯ ಸರ್ಕಾರ ಇವತ್ತು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಉದಾಸೀನ ಮಾಡ್ದೇನೆ ಇವತ್ತು ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ. ಉಸ್ತುವಾರಿ ಸಚಿವರು ಕೂಡ ಅದ್ರ ಬಗ್ಗೆ ಗಮನವನ್ನು ಹರಿಸಬೇಕಾಗ್ತದೆ.
ಕೇಂದ್ರಕ್ಕೆ ಏನಾದ್ರು ವಿಶೇಷ ಪ್ಯಾಕೇಜ್ ಕೊಡೋಕೆ ಏನಾದ್ರು ಡಿಮ್ಯಾಂಡ್ ಮಾಡ್ತೀರಾ ಸರ್?
ಸರ್, ಈಗ ಕಾಂಗ್ರೆಸ್ ಸರ್ಕಾರ
ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಕೊಡಲಿ ಅಂತ.
NDRF norms ಪ್ರಕಾರ ಏನು ಬರಬೇಕು ಅದು ಬಂದೇ ಬರ್ತದೆ. ನಾನು ಯಾಕೆ ಯಡಿಯೂರಪ್ಪನವರು BJP ಸರ್ಕಾರ ಹೇಳಪ್ಪ
NDRF ಅಲ್ಲ ಸರ್, ವಿಶೇಷ ಪ್ಯಾಕೇಜ್ ಬಗ್ಗೆ ಮಾತಾಡೋದು. NDRF norms ಪ್ರಕಾರ ಕೊಡಬೇಕು, ಅದು ಕೊಟ್ಟೆ ಕೊಡ್ತಾರೆ.
ನಿಮ್ಮ ಮೈತ್ರಿ ಪಕ್ಷದ JDS ಶಾಸಕರು.
ಅದಕ್ಕೇನು last time ರಾಜ್ಯ ಸರ್ಕಾರ ಕೋರ್ಟ್ಗೆ ಹೋಗಿ ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ NDRF ಬಿಟ್ಬಿಡ್ರಿ ಸರ್, ಅದು ಹೆಂಗಾರು ಬರ್ತದೆ. ನೀವು BJP ಜವಾಬ್ದಾರಿಯುತವಾಗಿ ವಿಶೇಷ ಪ್ಯಾಕೇಜ್ ಏನಾದ್ರು ಒತ್ತಾಯ ಮಾಡ್ತಾರೆ ಅಥವಾ ಒತ್ತಡ ಹೇರಿ.
ನೋಡಿ, ಹಿಂದೆ ಯಾವುದೇ ಕೇಂದ್ರ ಸರ್ಕಾರ ಇದ್ದಾಗ ವಿಶೇಷ ಪ್ಯಾಕೇಜ್ ಮಾಡಿರ್ತಕ್ಕಂಥದ್ದು ಉದಾಹರಣೆ ಕೊಡಿ. ಅದ್ರ ಬದಲಾಗಿ ನಾನು ಹೇಳ್ತಾ ಇರುವಂಥದ್ದು, ಇದೇ ಕರ್ನಾಟಕ ರಾಜ್ಯದಲ್ಲಿ, ಇದೇ ಕಲ್ಯಾಣ ಕರ್ನಾಟಕದಲ್ಲಿ ಸಮಸ್ಯೆ ಸೃಷ್ಟಿ ಆದಾಗ ಇದೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿದರು. ಎಲ್ಲಿಯವರೆಗೆ ಅಂತೇಳಿದ್ರೆ ನಮ್ಮ ರಾಜೇಗೌಡರು ಇಲ್ಲೇ ಇದ್ದಾರೆ. ಯಡಿಯೂರಪ್ಪನವರು ದೀಪಾವಳಿ ಸಂದರ್ಭದಲ್ಲಿ ಹಬ್ಬವನ್ನು ಕೂಡ ಇದೇ ನಮ್ಮ ರಾಜೇಗೌಡ ತಿಂತಣಿ ಅಲ್ಲಿ ಬಂದು ಬಡವ್ರ ಮಧ್ಯೆ ಇದ್ದು ದೀಪಾವಳಿ ಆಚರಣೆ ಮಾಡಿ ಹೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ನಮ್ಮ ಕಣ್ಮುಂದಿದೆ. ಬರೀ ಹಬ್ಬ ಆಚರಣೆ ಮಾಡುವಂಥದ್ದಲ್ಲ, ನಾ ಹೇಳಿದ್ರೆ ಬಡವ್ರು ಏನು ಮನೆ ಕಳೆದುಕೊಂಡಿದ್ರು ಅಲ್ಲೇ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು. ಮತ್ತು ಶಾಶ್ವತವಾಗಿ ಶಿಫ್ಟಿಂಗ್ ಮಾಡೋದ್ರ ಕಡೆಗೂ ಕೂಡ ಅಂದಿನ BJP ಸರ್ಕಾರ ಗಮನ ಹರಿಸಿತ್ತು. ಹಾಗಾಗಿ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡಲಿ. ರಾಜ್ಯ ಸರ್ಕಾರದ ಬಗ್ಗೆ ಏನು ಪರಿಹಾರ ಕೊಡಬೇಕು, ಯಾವ ರೀತಿ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು, ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಸ್ಪಂದನೆ ಮಾಡಿ ಆಮೇಲೆ ಕೇಂದ್ರಕ್ಕೆ ಪತ್ರ ಬರೀಲಿ. ಅದನ್ನು ಮಾಡೋದು ಬಿಟ್ಟು ಇಲ್ಲಿ ಬಂದು ಗುಲ್ಬರ್ಗಾಗೆ ವಿಶೇಷ ವಿಮಾನದಲ್ಲಿ ಬಂದು ಹೋಗಿ ಅಲ್ಲೇ ಅಧಿಕಾರಿಗಳು ಸಭೆ ಮಾಡಿ ನಾಳೆ ಬೆಳಗ್ಗೆ ಹೋಗಿ ಬೆಂಗಳೂರಲ್ಲಿ ಕೂತ್ಕೊಂಡು ಪ್ರಧಾನಮಂತ್ರಿ ಪತ್ರ ಬರೆದು ಬಿಟ್ರೆ ಅದು ಜವಾಬ್ದಾರಿ ನಿರ್ವಹಿಸಿದಂಗೆ ಆಗೋದಿಲ್ಲ. ಅವರೊಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಹಾಗಾಗಿ ಪರಿಹಾರ ಕೊಡಬೇಕು, ಘೋಷಣೆ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಇಲ್ಲ ಸರ್, ಅದಾಯ್ತು. ಈಗ ಸ್ಟೇಟ್ ಗೌರ್ಮೆಂಟ್ ಏನೇ ಮಾಡ್ತದ ಮಾಡಲಿ, ಓಕೆ. ಈಗ ಜನರದು ನಾವು ಕೇಳೋದು ಅಂತ ಕೇಳಿದ್ರೆ, ಪ್ರತಿಪಕ್ಷವಾಗಿ BJP ಅವರು ನೀವು ಈ ರಾಜ್ಯದ ಈ ಭಾಗದ ರೈತರ ಕಣ್ಣೀರಿಸಲಿಕ್ಕೆ ಪರಿಹಾರ ಕೊಡಲಿಕ್ಕೆ ಕೇಂದ್ರಕ್ಕೆ ಏನಾದರೂ ನೀವು ನೀವೇ ತಗೊಂಡು ಹೋಗ್ತೀರಾ ಅಥವಾ ಭೇಟಿ ಮಾಡ್ತೀರಾ ಅಥವಾ ಇಲ್ಲಿ ಏನು ಕೇಳ್ತೀರಾ? ಅದ್ರ ಬಗ್ಗೆ ಏನು ಮಾಡ್ಬೋದು?
ನೋಡಿ, ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜು ಯಾವ ಸರ್ಕಾರ ಇದ್ದಾಗ ಕೊಟ್ಟಿದ್ರು ಹಿಂದೆ?
ಇಲ್ಲ, ಯಾವ ಸರ್ಕಾರ ಕೊಟ್ಟಿಲ್ಲ. ಆದ್ರೆ ಇಂಥ ಅನಾಹುತ ಆದಾಗ ಏನಪ್ಪ ಅಂದ್ರೆ ಬೇರೆ ರಾಜ್ಯದಲ್ಲಿ ಸಾಕಷ್ಟು ಇದು ಕೊಟ್ಟಿದೆ ಅವಾಗ.
ಕೊಟ್ಟಿಲ್ಲ. ಒಂದು NDRF norms ಪ್ರಕಾರ ಏನು ಅದನ್ನು ತತ್ಕ್ಷಣ ಕೊಡಬೇಕು ಅನ್ನೋದನ್ನು ನಾವು ಖಂಡಿತ ನಮ್ಮ ಕೇಂದ್ರ ಸಚಿವರು ಕೂಡ ಅವ್ರ ಗಮನಕ್ಕೆ ತರ್ತೇವೆ. ನಾವಿವತ್ತು ರಾಜ್ಯ ಸರ್ಕಾರ ಕುಂಭಕರ್ಣ ನಿದ್ದೆಯಲ್ಲಿ ಇರುವಾಗ ಒಂದು ವಿಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ.
ರೈತರು ಇವತ್ತು ಕಣ್ಣೀರಾಗ್ತಾ ಇದ್ದಾರೆ, ಬೀದಿಗೆ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ಆಡಳಿತ ಪಕ್ಷದವರು ಕಣ್ಮುಚ್ಕೊಂಡು ಕೂತಂಥ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಾವು ಹೊರಟಿರ್ತಕ್ಕಂಥ ಪರಿಣಾಮವಾಗಿ ಮುಖ್ಯಮಂತ್ರಿಗಳು ನಿನ್ನೆ ನಾವು ಪ್ರವಾಸ ಘೋಷಣೆ ಮಾಡಿದ್ಮೇಲೆ ಬಂದು ಗುಲ್ಬರ್ಗ ಬಂದು ಹೋಗ್ತಾ ಇದ್ದಾರೆ ಇವತ್ತು.
ಸೊ ಪಂಜಾಬ್ಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡ್ತಾರೆ, ಬಿಹಾರ್ಗೆ ಏನಾದರೂ ಘೋಷಣೆ ಆಗ್ತದೆ ಕೇಂದ್ರದಿಂದ, ಕರ್ನಾಟಕ ಯಾಕಾಗಲ್ಲ ಅಂತ ಒಂದು ಪ್ರಶ್ನೆ. GST ಅಲ್ಲೂ ಕೂಡ ಕಡಿತ ಮಾಡ್ತಾರೆ, ಎಲ್ಲ ಅನ್ಯಾಯ ಮಾಡ್ತಾರೆ, ಪ್ಯಾಕೇಜ್ ಒಂದು ಕೊಡಬೇಕಲ್ಲ ಅಂತ.
GST ಬೇರೆ ರಾಜ್ಯದಲ್ಲಿ ಬೇರೆ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಪ್ಯಾಕೇಜ್ ಬಗ್ಗೆ ಈಗ ಸಂದರ್ಭ ಅಲ್ಲ. ಈಗ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. ರಾಜ್ಯ ಸರ್ಕಾರ ಇವತ್ತು ಮುಂದಾಳತ್ವವನ್ನು ತೆಗೆದುಕೊಳ್ಬೇಕು. ಆ ನಿಟ್ಟಲ್ಲಿ ನಾವು ಹೊರಟಿದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಏನು ಗಮನಕ್ಕೆ ತರಬೇಕು ನಾವು ತರ್ತೇವೆ.
ಸರ್, ಈಗ ಸರ್ ಕಳೆದ ಬಾರಿ ಕೂಡ ಈಗ ಪರಿಹಾರ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರಲಿಲ್ಲ. ಸ್ಟೇಟ್ ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ ಹೋದ್ಮೇಲೆ ಸುಪ್ರೀಂ ಕೋರ್ಟಿಂದ ಚೇಮರ್ ಹಾಕಿ ನಂತರ ಕೊಡಬೇಕಾಯ್ತು.
ಚೀಮಾರಿ ಏನಿಲ್ಲ, ಕೇಳ್ರಿಲ್ಲಿ. ಈ Siddaramaiah ಸರ್ಕಾರಕ್ಕೆ ಎಲ್ಲದಕ್ಕೂ ಕೂಡ ರಾಜಕಾರಣ ಬರೆಸ್ತಕ್ಕಂಥ ಒಂದು ಚಟ ಇದೆ, ಚಾಳಿ ಇದೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅಂತ ಅನ್ಯಾಯ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ. ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ? ಇವ್ರ ಯೋಗ್ಯತೆಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಅವ್ರದ್ದೇ ಕಾಂಗ್ರೆಸ್ ಪಕ್ಷ ಶಾಸಕರೊಬ್ಬರು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಬ್ಬ ಶಾಸಕರು ಅನೇಕ ಶಾಸಕರು ಬಹಿರಂಗವಾಗಿ ಮಾತನಾಡಿದ್ದಾರೆ. ತಮ್ಮ ಒಂದು ಹುಳುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕೇಂದ್ರದ ಮೇಲೆ ದೂರ್ತಕ್ಕಂಥ ಒಂದು ಚಾಳಿ ಕಾಂಗ್ರೆಸ್ ಸರ್ಕಾರ ಬೆಳೆಸ್ಕೊಂಡಿದೆ ವಿನಃ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಕೇಂದ್ರ ಸರ್ಕಾರ ಅವರಾಗೆ ಅವಸರ ಮಾಡ್ಕೊಂಡು ಕೇಂದ್ರ ಸುಪ್ರೀಂ ಕೋರ್ಟ್ ಹೋಗಿರ್ತಕ್ಕ ಅವ ಲೋಕಸಭಾ ಚುನಾವಣೆ ಹೊತ್ತು ಅದನ್ನು ಪೊಲಿಟಿಸೈಸ್ ಮಾಡೋದಕ್ಕೆ ಏನು ಬೇಕು ಅದನ್ನು ಮಾಡೋದ್ರಲ್ಲಿ ಯಶಸ್ವಿ ಆದರು ಅಷ್ಟೇ.
ಈಗ
ಸರ್, ಅದೇನೇ ಇರಲಿ, BJP ಆಗಲಿ ಕಾಂಗ್ರೆಸ್ ಆಗಲಿ, ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗನ ಯಾವಾಗೂ ಅನ್ಯಾಯ ಮಾಡ್ಕೊಂತಲೇ ಬರ್ತಾ ಇದೆ.
ನಾ ಆ ಮಾತನ್ನು ಒಪ್ಪೋದಿಲ್ಲ.
ಒಂದು ನಿಮಿಷ ಹೇಳ್ತೀನಿ ಸರ್, ಒಂದು ಸ್ಪಷ್ಟೀಕರಣ ಕೊಡ್ತೀವಿ ನಾವು.
ಅವನು ನಾನು ಹೇಳ್ತೇನೆ ಕೇಳಿ, ನಾನು ಹೇಳ್ತೇನೆ ಕೇಳ್ರಿ.
ಅಲ್ಲ ಸರ್, ನಿಮ್ಮ ತಂದೆಯವರು CM ಇದ್ದಾಗ 2009ರಲ್ಲಿ ಇಲ್ಲೊಂದು ಮರ್ಕಂಕೊಳ್ಳೂರು ಒಂದು ಸೇತುವೆ ಇದೆ. ಅವಾಗ ಅವ್ರು ಭರವಸೆ ಕೊಟ್ಟೋದ್ರು, ಇವತ್ತಿನವರೆಗೂ ಅದು ಆಗಲೇ ಇಲ್ಲ
ಯಾವ್ದಾಗಿರೋದನ್ನ ಅದನ್ನು ಮಾತಾಡಿ ಅಲ್ಲ, ಯಾವ್ದಾಗಿರೋದನ್ನ ಅದನ್ನು ಮಾತಾಡಿ.
ಸರ್. ಆಗದೇ ಇರೋದು ದೊಡ್ಡ ಸಮಸ್ಯೆ ಇದೆ. ಪ್ರತಿ ವರ್ಷ ಇದೇ Flood ಆಗ್ತಿದೆ ನಮ್ಮಲ್ಲಿ.
ಎಲ್ಲ ಕೇಳಪ್ಪ, ಇಲ್ಲಿ ಯಾವುದೇ ಸರ್ಕಾರಗಳು ಕೊಟ್ಟಿರ್ತಕ್ಕಂಥದ್ದು 100ಕ್ಕೆ 100 ಭರವಸೆ ಯಾವುದೇ ಸರ್ಕಾರ ಈಡೇರಿಸಿಲ್ಲ.
ಅಲ್ಲ ಸರ್, ಪ್ರತಿ ವರ್ಷನೂ ಇದೇ ಸಮಸ್ಯೆ ಇದೆ
ಆದರೆ ಹಿಂದಿನ BJP ಸರ್ಕಾರ ಇದ್ದಾಗ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮೊದಲ ಬಾರಿ ಆಸಕ್ತಿ ವಹಿಸಿರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ದರೆ ಅದು ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ವಿಶೇಷ ಒತ್ತನ್ನು ನೀಡಿದ್ದಾರೆ, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇಷ್ಟು ವರ್ಷ ಕಾಂಗ್ರೆಸ್ ಪಕ್ಷ 55-60 ವರ್ಷ ರಾಜ್ಯದಲ್ಲಿ ಆಡಳಿತ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದವರು, ಅವ್ರು ಉತ್ತರ ಕೊಡಬೇಕಾಗಿರುವಂಥದ್ದು. ಹಂಗಂತ ನಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದೀವಿ ಅಂತಲ್ಲ, ಇನ್ನೂ ಕೆಲಸ ಮಾಡಬೇಕಾಗಿತ್ತು, ಮಾಡ್ಬೋದಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಹಾಗಾದರೆ? ನಾನು ಹೇಳ್ತಾ ಇಲ್ಲ, ಇವತ್ತು ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ನೀವೇ ಹೇಳಿ, ಇವತ್ತು ಕೃಷಿ ಸಚಿವರು ಎಷ್ಟು ಸಲ ಬಂದಿದ್ದಾರೆ ಇವತ್ತಿನ ಸಂದರ್ಭದಲ್ಲಿ, ಕಂದಾಯ ಸಚಿವರು ಎಷ್ಟು ಸಲ ಬಂದಿದ್ದಾರೆ?
ಸರ್. ಯಾದಗಿರಿಗೆ ಯಾರೂ ಬಂದಿಲ್ಲ ಸರ್. ಈ ಯಾದಗಿರಿಗೂ ಯಾರೂ ಬಂದಿಲ್ಲ ಸರ್. ನೀವು ಹಿಡಿದು ಲಾಸ್ಟ್ ಟೈಮ್ ಇದೇ ಮಳೆಯಿಂದ ಅತಿವೃಷ್ಟಿಯಿಂದ ಅನಾಹುತ ಆದ್ರೂ ನೀವು ಭೇಟಿ ಕೊಡಲಿಲ್ಲ, ಇಲ್ಲಿ ಬಂದು ಹೋದ್ರಿ ಸರ್.
ಯಾಕೆ ಕೊಟ್ಟಿಲ್ಲ? ಆರ್ ಅಶೋಕ್ ಅವ್ರು ಕಂದಾಯ ಮಂತ್ರಿ ಇದ್ರು, ನಾವು ಜಿಲ್ಲಾಧ್ಯಕ್ಷರಿದ್ದೀವಿ.
ಇಲ್ಲ ಅಲ್ಲ ಸರ್, ತಮ್ಮ ಹೇಳ್ತಾ ಇದೀವಿ ಸರ್.
ಆಯ್ತೀಗ ಈಗ ಅಲ್ಲ
ನೀವು ಯಾರ್ದೋ ಒಬ್ಬರು ಪರಿವರ್ತನೆ ಮಾಡಬೇಡ.
ಇರಲಿ, ಈಗ ನಾವು ಬಂದಿರೋ ಉದ್ದೇಶನೇ
ನಾವು ಹೇಳೋದು ನೀವು ಜವಾಬ್ದಾರಿಯಿಂದ ನಡ್ಕೋಬೇಕು. ನೀವು ಇಲ್ಲಿ ಜನರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು.
ಸರಿ ಇದೆ.
ನೀವು ಇಲ್ಲಿ ಬಂದು ಭೇಟಿ ಕೊಡಬೇಕು, ಜನರ ನೋವಿನಲ್ಲಿ ಭಾಗಿಯಾಗಬೇಕು. ಅದು ನಾವು ಈ ಬಯಕೆ ಇದೆ.
ನಾ ಹಾಗಾಗಿ ಅನ್ನಲ್ಲ, ಒಂದು ನಿಮಿಷ, ಅದಕ್ಕೆ
ಈಗ ನೀವು ಒಂದೇ ಅಲ್ಲ, ನಿಮ್ಮ ಜಿಲ್ಲಾ ಘಟಕದಿಂದ ಹಿಡಿದು ನಿಮ್ಮ ಜಿಲ್ಲೆಯ ಸಚಿವರು, ಮಾಜಿ ಸಚಿವರು ಹಿಡಿದು ಯಾರು ಇಲ್ಲಿ ಎಲ್ಲ ಕಡೆನೂ ಭೇಟಿ ಕೊಡೋಕ್ಕಾಗಿಲ್ಲ.
ಆ ನಿಟ್ಟಲ್ಲಿ ನಾವು ಕೂಡ
ಯಾರೋ ಒಬ್ರು ಒಂದ್ಸಲ ಬಂದು ರಾಜ್ಯ ನಾಯಕರು ಬಂದಾಗ ಎಲ್ಲರೂ ಬಂದರೆ ಏನು ಉಪಯೋಗ ಆಗಲ್ಲ.
ನಿಮ್ಮ ಸಲಹೆನ ಸ್ವೀಕಾರ ಮಾಡ್ತೇನೆ. ನಮ್ಮ ಜಿಲ್ಲಾ ನಾಯಕರುಗಳು, ಮನೆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಕೂಡ ಬರೋರಿದ್ದಾರೆ. ನಮ್ಮ ಜಿಲ್ಲಾ ಮುಖಂಡರು ಕೂಡ, ನಾನೀಗ ಉದಾಹರಣೆ ಜೇವರ್ಗಿನಲ್ಲಿ ನಮ್ಮ ತಹಸೀಲ್ದಾರ್ ಇದ್ರು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅಲ್ಲಿ ಕಾಳಜಿ ಕೇಂದ್ರರು ಇದು ಮಾಡಿದ್ದಾರೆ. ನಮ್ಮ ಮುಖಂಡರಿಗೆ ಏನು ಎಲ್ಲರ ಎದುರುಗಡೆ ಹೇಳಿದ್ದೇನೆ ಅಂದರೆ, ಇಂಥ ಸಂದರ್ಭ ನಾವು ಕೂಡ ಸಹಕಾರ ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ. ನೀವು ಕೊಟ್ಟಿರೋ ಸಲಹೆ ಸರಿ ಇದೆ. ನಮ್ಮ Yadgiri ಜಿಲ್ಲೆಯ ಮುಖಂಡರಿಗೆ, ಮಾಜಿ ಸಚಿವರುಗಳಿಗೆ, ಮಾಜಿ ಶಾಸಕರುಗಳಿಗೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಇಂಥ ಟೈಮಲ್ಲಿ ನಾವು ಬಡವರ ಪರವಾಗಿ, ಬಡವರ ಯಾವ ಪಕ್ಷ ಈ ಪಕ್ಷ ಅಂತಲ್ಲ, ಯಾವುದೇ ಪಕ್ಷದವರಿರಲಿ ಕೂಡ ನಾವು ಮಾನವೀಯತೆ ದೃಷ್ಟಿಯಿಂದ ನಾವು ಇಂಥ ಸಂದರ್ಭದಲ್ಲಿ ಸಹಕಾರ ನೀಡಬೇಕು ಒಂದು ರಾಜಕೀಯ ಪಕ್ಷವಾಗಿ. ಅದು ನಾವು ಕೂಡ ಒಪ್ಕೊಳ್ತೇವೆ.
ಈಗ CM ಅವರು ಈ ವಿಮಾನ ನಿಲ್ದಾಣದಲ್ಲೇ ಅಧಿಕಾರಿಗಳ ಸಭೆ ನಡೆಸಿ ವೈಮಾನಿಕ ಸಮೀಕ್ಷೆ ಆರಂಭಿಸಿದ್ರು.
ಸರ್, ಈಗ
ವಿಮಾನ ನಿಲ್ದಾಣದಲ್ಲಿ ಸಭೆ ನಡೆಸ್ತಕ್ಕಂಥದ್ದು ಸೂಕ್ತನಾ? ಅವ್ರಿಗೇನು ಕಚೇರಿಗಳಿಗೆ ಹೋಗ್ಲಿಕ್ಕೆ ಟೈಮ್ ಸಿಗಲಿಲ್ಲ.
ನಾನು ಹೇಳಿದ್ರೆ ನಾನು ಅದನ್ನು ಇನ್ನೂ ಹೆಚ್ಚು ಹೇಳಕ್ಕೆ ಹೋದರೆ ರಾಜಕಾರಣ ಮಾತಾಡ್ತೀವಿ ಅಂತ ನಿಮ್ಗೆ ಅನಿಸ್ಬೋದು.
ವಿಮಾನ ನಿಲ್ದಾಣದಲ್ಲಿ.
ನಾನು ಯಾಕೆ ಮತ್ತೆ ಮತ್ತೆ ಹಿಂದೆ BJP ಸರ್ಕಾರ ಯಡಿಯೂರಪ್ಪರು ನೆನ್ಪು ಮಾಡ್ಕೊಳ್ತೇನೆ ಅಂತ ಹೇಳಿದರೆ, ಒಬ್ಬರೇ ಇದ್ರೂ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರಲಿಲ್ಲ. ಪಾಪ ಯಡಿಯೂರಪ್ಪರು ಒಬ್ಬಂಟಿ ಆದರೂ ಸಹ ಕಾರಜೋಳವರು ಎಲ್ಲ ನಮ್ಮ ಮುಖಂಡರನ್ನು ಕರ್ಕೊಂಡು ಬೆಳಗಾವಿ ಇರ್ಬೋದು, ರಾಯಚೂರು ಇರ್ಬೋದು, Yadgiri ಇರ್ಬೋದು, ಪ್ರತಿ ಜಿಲ್ಲೆಗೂ ಕೂಡ ಭೇಟಿ ನೀಡಿದ್ದಾರೆ.
ಶಾಸಕರ ತಂಡ ಮಾಡಿ ಪ್ರವಾಸ ಮಾಡಿ
ನಾನು ಹಾಗಾಗಿ ಇಷ್ಟೇ ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ರೈತರ ವಿಚಾರದಲ್ಲಿ ಈ ರೀತಿ ಉದಾಸೀನತೆ ಬೇಡ. ದಯವಿಟ್ಟು ಎಲ್ಲ ಜಿಲ್ಲೆಗಳಿಗೂ ಕೂಡ ಸ್ವತಃ ಮುಖ್ಯಮಂತ್ರಿಗಳೇ ಭೇಟಿ ಕೊಡಬೇಕು, ಅದರಲ್ಲೇನು ತಪ್ಪೇನಿಲ್ಲ, ಅವ್ರ ಕರ್ತವ್ಯ ಇದೆ. ಮತ್ತು ಸಚಿವರುಗಳನ್ನು ಕೂಡ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಅದರ ಜೊತೆಗೆ ವಿರೋಧ ಪಕ್ಷದವ್ರದ್ದು ಪಾತ್ರ ಇದೆ ಸರ್.
ನಮ್ಮ ಕೆಲಸ ನಾವು ಮಾಡ್ತೀವಿ, ಆದ್ರೆ BJP ಅವರು ಕೇಂದ್ರದಿಂದ ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡಲಿ ಅಂತೇಳಿ ಸಚಿವ ಖರ್ಗೆ ಅವರು ಆರೋಪ ಮಾಡ್ತಾರೆ.
ಈಗ ನಿಮ್ಮ
ಯಾರ ಎಲ್ಲ ಇಲಾಖೆ ಸಚಿವರವರು,
ಪ್ರಿಯಾಂಕ್ ಖರ್ಗೆ ಅವರು ಆರೋಪ ಮಾಡಿದ್ದಾರೆ.
ಇಲ್ಲ, BJP ಬೈಯ ಸಚಿವರು.
ಎಲ್ಲ ಇಲಾಖೆ ಸಚಿವರು.
ಸರ್, ನಿಮ್ಮ ಮೈತ್ರಿ ಪಕ್ಷ ಅಲ್ಲ ಸರ್, ನಿಮ್ಮ ಮೈತ್ರಿ ಪಕ್ಷದವರು ಸಹಿತ ನಮ್ಮಲ್ಲಿ ಗುರುಮಿಟ್ಕಲ್ ಶಾಸಕರು ಸಚಿವರಿಗೆ ಪತ್ರ ಬರೆದಿದ್ದಾರೆ ವಿಶೇಷ ಪ್ಯಾಕೇಜ್ಗಾಗಿ.
ನಾನು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಇಷ್ಟ ಹೇಳ್ತೇನೆ, ಒಂದು ನಿಮಿಷ ತಡೆಯೋಣ. ನಾನು ಗೌರವಾನ್ವಿತ ಪ್ರಿಯಾಂಕಾ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಸ್ವಕ್ಷೇತ್ರದಲ್ಲಿ ಚಿತ್ತಾಪುರದಲ್ಲಿ ಪರಿಸ್ಥಿತಿ ಏನಾಗಿದೆ ದಯವಿಟ್ಟು ಸಮಯ ಕೊಡಲಿ. ಆಮೇಲೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದವ್ರು ಮಾತಾಡಲಿ ಅದಾದಮೇಲೆ. ಧನ್ಯವಾದಗಳು, thank you.
ಅದೇ ಸರ್, ನಿಮ್ಮ ಅಲ್ಲ ಸರ್, ನಿಮ್ಮ ಸಹಮತದ ಪಕ್ಷ.